ತಾನು ಕಲಿತ ವಿದ್ಯಾದೇಗುಲಕ್ಕೆ ತಂದೆಯ ಹೆಸರಿನಲ್ಲಿ 5 ಲಕ್ಷ ರೂಪಾಯಿ ದಾನ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆ.
ಅಪರೂಪದ ಶಿಕ್ಷಣ ಸೇವೆ ಮೆರೆದ ಛಾಯಾಗ್ರಾಹಕ. ಇದು ಶೆಡಬಾಳ ಪಟ್ಟಣದ ಪುಷ್ಪದಂತಹ ಉಪಾಧ್ಯರವರ ಜನ ಮೆಚ್ಚುಗೆ ಕಾರ್ಯ.
ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ.
ನಮಸ್ಕಾರ ವೀಕ್ಷಕರೇ, ಜೈ ಜಿನೇಂದ್ರ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ಜೈ ಜಿನೇಂದ್ರ. ಸಮಾಜದಲ್ಲಿ ಅನೇಕರು ಆಸ್ತಿವಂತರು ಇದ್ರು, ಶಿಕ್ಷಣಕ್ಕಾಗಿ ದಾನ ನೀಡುವವರು ವಿರಳ. ಆದರೆ ಶೇಡಬಾಳ ಪಟ್ಟಣದ ಒಬ್ಬ ಛಾಯಾಗ್ರಾಹಕ ಪುಷ್ಪದಂತ ಉಪಾಧ್ಯ ತಾನು ಕಲಿತ ಶಾಲೆಗೆ ತಂದೆಯ ಹೆಸರಲ್ಲಿ 5 ಲಕ್ಷ ರೂಪಾಯಿ ವೆಚ್ಚದ ಕೋಣೆ ಕಟ್ಟಿಸಿಕೊಟ್ಟಿದ್ದು, ಇದು ಒಂದು ಅಪರೂಪದ ಶೈಕ್ಷಣಿಕ ಸೇವೆ ಎಂದು ಹುಕ್ಕೇರಿಯ ಸುಕ್ಷೇತ್ರ ಕ್ಯಾರಗುಡ್ಡಮಠದ ಶ್ರೀಮದ್ ಅಭಿನವ ಮಂಜುನಾಥ ಸ್ವಾಮೀಜಿಗಳು ಹೇಳಿದರು.
ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ.
ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಶೇಡಬಾಳ ಪಟ್ಟಣದ ಛಾಯಾಗ್ರಾಹಕ ಪುಷ್ಪದಂತ ಉಪಾಧ್ಯ ಅವರು ತಮ್ಮ ತಂದೆ ಹೆಸರಿನಲ್ಲಿ 5 ಲಕ್ಷ ರೂಪಾಯಿ ವೆಚ್ಚ ಕೋಣೆ ಕಟ್ಟಿಸಿಕೊಟ್ಟ ಶಿಕ್ಷಣ ಪ್ರೇಮಿ ಪುಷ್ಪದಂತ ಉಪಾಧ್ಯ ಇವರಿಗೆ ಸನ್ಮಾನವನ್ನ ಮಾಡಲಾಯಿತು. ಶುಕ್ರವಾರ ಸಂಜೆ ಕಾಗವಾಡ ತಾಲೂಕಿನ ಶೆಡಬಾಳ ಪಟ್ಟಣದ ಶ್ರೀ ಕೃಷ್ಣ ಶಿಕ್ಷಣ ಅಭಿವೃದ್ಧಿ ಸಮಿತಿ ಈ ಸಂಸ್ಥೆಯಲ್ಲಿ ವಾರ್ಷಿಕ ಸಭೆ ಜರುಗಿತು. ಈ ಸಭೆಯಲ್ಲಿ ಪುಷ್ಪದಂತ ಉಪಾಧ್ಯ ದಂಪತಿಗಳನ್ನ ಸನ್ಮಾನಿಸಿ ಸ್ವಾಮೀಜಿ ಮಾತನಾಡಿದರು. ಛಾಯಾಗ್ರಾಹಕನಾಗಿ ಕಾರ್ಯನಿರ್ವಹಿಸುತ್ತಾ, ತನ್ನ ಕುಟುಂಬದ ಬೇಡಿಕೆಗಳು ನಿರ್ವಹಿಸುತ್ತಾ, ಅಲ್ಪ ಸ್ವಲ್ಪ ಹಣ ಸಂಗ್ರಹಿಸಿ ತಾನು ಕಲಿತ ಶಾಲೆಗೆ ಕೋಣೆ ಕಟ್ಟಿಸಿ, ಇನ್ನು ಉಳಿದ ಅಧ್ಯಯನ ಮಾಡಲು ತಮ್ಮ ತಂದೆ ಧರಣೇಂದ್ರ ಉಪಾಧ್ಯಾಯ ಇವರ ಹೆಸರಿನಲ್ಲಿ 5 ಲಕ್ಷ ರೂಪಾಯಿ ದಾನವಾಗಿ ನೀಡಿದ್ದು, ಸಮಾಜದಲ್ಲಿಯ ಇನ್ನುಳಿದ ಯುವಕರಿಗೆ, ಶಿಕ್ಷಣ ಪ್ರೇಮಿಗಳಿಗೆ ಮಾದರಿಯಾಗಿದ್ದಾರೆ. ಇದು ಒಂದು ಅಪರೂಪದ ಸೇವೆ ಅಂತ ಹೇಳಿ ಹುಕ್ಕೇರಿಯ ಸುಕ್ಷೇತ್ರ ಕ್ಯಾರಗುಡ್ಡ ಮಠದ ಶ್ರೀಮದ್ ಅಭಿನವ ಮಂಜುನಾಥ ಸ್ವಾಮೀಜಿಗಳು ಹೇಳಿದ್ದಾರೆ.
ವ್ಯಕ್ತಿಯ ಸರ್ವಾಂಗೀಣ ಅಭಿವೃದ್ಧಿಯ ಮೂಲ ಮಂತ್ರ. ಅಂತಹ ಜ್ಞಾನಾರ್ಜನೆಯನ್ನು ಮಾಡ್ತಕ್ಕಂತಹ ಶಿಕ್ಷಣ ಸಂಸ್ಥೆಗಳು ನಾಡಿನ ತುಂಬ ಇವತ್ತು ತಲೆ ಎತ್ತಿ ನಿಂತುಕೊಂಡಿರ್ತಕ್ಕಂಥ ಪ್ರಸಂಗ ನಾವೆಲ್ಲ ಕಂಡಿದ್ದೇವೆ. ಅದರ ಜೊತೆಗೆ ಎಷ್ಟೋ ಶಾಲೆಗಳು, ಜ್ಞಾನ ಕೇಂದ್ರಗಳು ಇವತ್ತು ಮುಚ್ಚಲ್ಪಡ್ತಕ್ಕಂಥ ಅಂತಿಮ ಅಳಿವಿನಂಚಿಗೆ ಬಂದಿದ್ದನ್ನು ಕಾಣ್ತಾ ಇದ್ದೇವೆ. ಆದರೆ ಶೇಡಬಾಳದ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯಾದ ಶ್ರೀ ಕೃಷ್ಣ ಶಿಕ್ಷಣ ಸಮಿತಿಯ ಅಡಿಯಲ್ಲಿ ಬರ್ತಕ್ಕಂಥ ಸುಮಾರು ಅಂಗಸಂಸ್ಥೆಗಳು, ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಹಂತದಲ್ಲಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆಗೆ ನಾವೆಲ್ಲ ಕಂಡಿರ್ತಕ್ಕಂಥ ಅಪರೂಪದ ಘಟನೆಗಳು ಈ ಸಂದರ್ಭದಲ್ಲಿ ಜರುಗ್ತಾನೆ ಹೋಗ್ತಾ ಇದೆ. ಕಾರಣ ಏನು ಅಂತಂದರೆ, ಇದೇ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ವ್ಯಾಸಂಗವನ್ನು ಮಾಡಿ ತನ್ನ ಉದ್ಯೋಗ ವ್ಯಾಪಾರದ ಮೂಲಕ ನಾಡಿನೊಳಗೆ ತನ್ನ ಹೆಸರನ್ನು ಗುರುತಿಸಿಕೊಂಡು ಆ ತಾನು ಕಲಿತಿರ್ತಕ್ಕಂಥ, ತಾನು ಕಲಿತು ಬೆಳೆದು ದೊಡ್ಡವನಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗೆ ತಮ್ಮ ತಂದೆಯವರ ಸ್ಮರಣಾರ್ಥವಾಗಿ, ಧರ್ಮೇಂದ್ರ ಉಪಾಧ್ಯಾಯವರ ಸ್ಮರಣಾರ್ಥವಾಗಿ ಆ ಥರ ಚಿರಂಜೀವಿಯಾಗಿರ್ತಕ್ಕಂಥ ಪುಷ್ಪದಂತ್ ಧರ್ಮೇಂದ್ರ ಉಪಾಧ್ಯಾಯ ಅವರು ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಕುಟುಂಬರು ಈ ಒಂದು ಶಿಕ್ಷಣ ಸಂಸ್ಥೆಗೆ ದಾನದ ಮೂಲಕ ಸುಮಾರು 5 ಲಕ್ಷ ರೂಪಾಯಿ ನಗದ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ವಿಜ್ಞಾನದ ಗ್ರಂಥಾಲಯವನ್ನು ಅರ್ಪಣೆ ಮಾಡುವುದರ ಮೂಲಕ ಅಳಿವಿನಂಚಿನಲ್ಲಿರ್ತಕ್ಕಂಥ ಎಷ್ಟೋ ಸಂಸ್ಥೆಗಳಿಗೆ, ಶಾಲೆಗಳಿಗೆ ಇಂಥ ಉದಾರದಾನಿಗಳು ಸಿಕ್ಕರೆ ಕನ್ನಡ ನಾಡಿನ ಎಲ್ಲ ಶಾಲೆಗಳು ಅದ್ಭುತವಾಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಕಾಣಬಹುದಾಗ್ತದೆ. ಅದರ ಮಾದರಿಯಾಗಿ ಇವತ್ತು ಯಾವುದಾದ್ರೂ ಒಂದು ಶಾಲೆಯನ್ನು ಅನುಸರಿಸಬೇಕಾಗಿತ್ತು ಅಂದರೆ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಶ್ರೀಕೃಷ್ಣ ಶಿಕ್ಷಣ ಸಂಸ್ಥೆ ಅನ್ಲಿಕ್ಕೆ ಅಡ್ಡಿ ಇಲ್ಲ. ಯಾಕಂತಂದರೆ ಪುಷ್ಪದಂತ ಅಂತಕ್ಕಂತಹ ಉದಾರದಾನಿಗಳು ಎಷ್ಟು ಸಾಧ್ಯ ಆದಷ್ಟು ಸಮಾಜಕ್ಕೆ ಬೆಳೀತಾ ಹೋಗ್ತಾರೋ ಅಷ್ಟು ಸಂಸ್ಥೆಗಳು ಬೆಳೀತವೆ, ಶಿಕ್ಷಣ ಸಂಸ್ಥೆಗಳು ಬೆಳೀತವೆ. ಎಷ್ಟೋ ಬಡ ಮಕ್ಕಳ, ನಿರ್ಗತಿಕರ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ಆಧಾರ ಸ್ತಂಭವಾಗಲಿಕ್ಕೆ ಪುಷ್ಪದಂತ ಉಪಾಧ್ಯಾಯರು ನಮ್ಮೆಲ್ಲರ ಮುಂದೆ ಸಾಕ್ಷೀಭೂತರಾಗಿ ಇವತ್ತು ಕಾಣ್ತಾ ಇದ್ದಾರೆ. ಅವರ ಕುಟುಂಬಕ್ಕೆ ಸದಾವಕಾಲ ಅರಿಹಂತ ಭಗವಂತರ ಮೂಲಕವಾಗಿ ಭಗವಾನ್ ಮಹಾವೀರರು, ಸುಬಲಸಾಗರ ಮುನಿಯವರು, ಒಟ್ಟಾರೆಯಾಗಿ ಎಲ್ಲ ಸದ್ಗುರುಗಳು ಆತನಿಗೆ ಇನ್ನಷ್ಟು ಹೆಚ್ಚಿನ ಆಯುಷ್ಯ ಸಂಪತ್ತನ್ನು ಕೊಟ್ಟು ಸಮಾಜಮುಖಿಯಾಗಿ ಅಂಥವರಿಂದ ಇನ್ನಷ್ಟು ಜನ ದಾನವನ್ನು ಕೊಡ್ತಕ್ಕಂಥ ಪ್ರಕ್ರಿಯೆಯನ್ನು ನಡೆಸಲಿ ಅಂತಕ್ಕಂಥ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಸನ್ಮಾನ ಸ್ವೀಕರಿಸಿದ ಛಾಯಾಗ್ರಾಹಕ ಪುಷ್ಪದಂತ ಉಪಾಧ್ಯ ಮಾತನಾಡಿ, ನಾನೇನು ಅಷ್ಟೇನು ಶ್ರೀಮಂತನಲ್ಲ, ಆದರೆ ನಾನು ಕಲಿತ ಶಾಲೆಗೆ ನನ್ನಿಂದ ಏನಾದರೂ ಸಹಾಯ ಮಾಡುವ ಭಾವನೆಯಿಂದ ನನ್ನ ತಂದೆ ಧರಣೇಂದ್ರ ಉಪಾಧ್ಯಾಯ ಇವರ ಹೆಸರಲ್ಲಿ 5 ಲಕ್ಷ ರೂಪಾಯಿ ವೆಚ್ಚ ಮಾಡಿ ಕೋಣೆ ಕಟ್ಟಿಸಿಕೊಟ್ಟಿದ್ದೇನೆ. ತಂದೆ ತಾಯಿ ಕಳೆದುಕೊಂಡ ನಾನು, ನನಗೆ ಆಗುವ ನೋವು ಅಧಿಕವಿದೆ. ಸಮಾಜದಲ್ಲಿನ ಯುವಕರು ತಮ್ಮ ತಂದೆ ತಾಯಿಗಳಿಗೆ ತಿರಸ್ಕರಿಸದೆ ಅವರ ಸೇವೆ ಮಾಡಿ. ದೇವರು ಎಲ್ಲೂ ಇಲ್ಲ, ಜನ್ಮ ನೀಡಿದ ತಂದೆ ತಾಯಿಗಳಲ್ಲಿ ಇದ್ದಾನೆ ಅಂತ ಹೇಳಿ ಭಾವುಕವಾಗಿ ಮಾತನಾಡಿದ್ದಾರೆ.
ನಾ 15 ವರ್ಷ ಇದ್ದಾಗ ನಮ್ಮ ಫಾದರ್ ತೀರ್ಕೊಂಡ್ರು. ಬಡತನ ಕುಟುಂಬ, ಏನು ಕಿತ್ತು ಅಂತ ಕುಟುಂಬದಲ್ಲಿ ನಾವು ಮೂರು ಜನ ಅಣ್ಣ ತಮ್ಮ. ದೊಡ್ಡ ಅಣ್ಣಗಳು ಸನ್ಮತಿ ಧರ್ಮೇಂದ್ರ ಉಪಾಧ್ಯಾಯ, ನಾ ಎರಡನೇ ನಾವು ಪುಷ್ಪದಂತ ಧರ್ಮೇಂದ್ರ ಉಪಾಧ್ಯಾಯ, ಸಣ್ಣವ ತಮ್ಮ ಶಾಂತಿನಾಥ್ ಧರ್ಮೇಂದ್ರ ಉಪಾಧ್ಯಾಯ. ಅಂಥ ಪರಿಸ್ಥಿತಿಯಾಗ ನಾವು ಅತಿ ಬಡ ಕುಟುಂಬದಿಂದ ಬಂದ ನಮ್ಮ ಅಪ್ಪಗಳು ತೀರ್ಕೊಂಡ್ರು. ನಮ್ಮ ಮದರ್ ನಮಗೆ ಭಾಳ ಸಾಥ್ ಕೊಟ್ಟರು. ಅಗದಿ ಇದ್ರಲ್ಲೇ ಅವರು ನಮ್ಮನ್ನು ಬೆಳೆಸಿರು. ಅತಿ ಈ ಥರದಿಂದ ಕಷ್ಟಪಟ್ಟು ಇಷ್ಟು ಕಷ್ಟ ಆಗೈತ್ರಿ. ಅದಂತ ಒಬ್ಬರ ಹೆಸರು ತಗೊಳಕ್ಕೆ ನಾ ಇಲ್ಲಿ ಭಾಳ ಇದು ಮಾಡ್ತೇನು. ಕಲ್ಗೊಂಡ ಪೊಲೀಸ್ ಪಾಟೀಲ್ ಅಂತೇಳಿ ನಮ್ಮ ಪೊಲೀಸ್ ಪಾಟೀಲ್ದವರು, ಆ ಅಜ್ಜಗಳ ಆ ಕಾಲಿನಾಗ 1996ರಾಗ ನನಗೆ ಆಳಕ್ಕೆ 20,000 ರೂಪಾಯಿ ಹಣ ಕೊಟ್ಟರು. ಫೋಟೋಗ್ರಾಫಿ ಮಾಡೋ ಸಲುವಾಗಿ 20,000 ರೂಪಾಯಿ ಹಣದಿಂದ ಎಂದು ನಾನು 1 ಕೋಟಿವರೆಗೆ ನಾನು ಗಳಿಸಿರ್ಬೋದು, ಅದು ಪ್ರಶ್ನೆ ಇಲ್ಲ. ಆದರೆ ನಾನು ಬಂದಂಥದ ಹಾದಿ ಭಾಳ ಕಠಿಣವಾದ ಪರಿಸ್ಥಿತಿ. ಇಂದು ಕಿರಾಣಿ ಸ್ಟೋರ್ಸ್ ಇದೆ, ಟ್ರಾವೆಲಿಂಗ್ ಇದೆ, ಹಾಗೂ ಫೋಟೋಗ್ರಾಫಿ. ಇದು ಬಿಸ್ನೆಸ್ ನಂದು ಟ್ರಾವೆಲಿಂಗ್ ಎಲ್ಲ ಟೋಟಲ್ ನಂದು ಬಿಸ್ನೆಸ್ ಐತಿ. ನಮ್ಮ ಮಿಸ್ಸಸ್ನು ಬಿಸ್ನೆಸ್ ನೋಡ್ಕೋತಾರೋ. ಎರಡು ಹೆಣ್ಮಕ್ಳು, ಎರಡು ಮಂದಿ ಹೆಣ್ಮಕ್ಳ. ಅದ್ರಾಗ ಒಬ್ಬಾಕಿ MCom ಇದ್ದಾಳೆ ರೀ. ಈ ಸಲ ಒಬ್ಬಾಕಿ 10ನೇತಿದಾಳೆ ರೀ. ಇಷ್ಟೇ ಕುಟುಂಬ. ಇನ್ನು ನಮ್ಮ ಮಿಸ್ಸಸ್ಸು ನನಗೆ ಭಾಳ ಸಾಥ್ ಕೊಟ್ಟಿದ್ದರು. ಏನಿಲ್ದ ನನ್ನ ಕೈ ಹಿಡ್ಕೊಂಡು ಬಂದಂಥ ನನ್ನ ಹೆಂಡತಿ, ಇವ್ರು ನಮ್ಮ ಕಾಕ, ಇವರು ಸಾಥ್ ಕೊಟ್ಟಿದ್ದಾರೆ ಆ ಟೈಮ್ದಾಗ.
ಈ ನಿಮ್ಮ ತಲೆಯಾಗ ಯಾಕೆ ಬಂತಂತ್ರಿ 5 ಲಕ್ಷ?
ಇಲ್ರಿ, ನಾವು ಈ ಸಾಲ್ಯಾಗ ರೀ ಕಮ್ಮಿತ್ ಕಮ್ಮಿ ಒಂದು 20 ವರ್ಷ ಆಯ್ತು ನಾವು ಈ ಸಂಸ್ಥಾದಾಗ ನಾವು ದುಡಿಕಿದೆವು. ನಾನು ಪಾಲಕರ ಸಲಹಾ ಸಂಘದ ಈಗ ಸದ್ಯ ಪ್ರೆಸೆಂಟ್ ಅಧ್ಯಕ್ಷ ಇದ್ದೇನು. ಅದಕ್ಕಿಂತ ಮುಂಚಿತ ಭೀ ನಾವು ಏನೈತ್ರಿ ಈ ಸಾಲಿಗೆ ಮಾಡ್ಕೊತ ಬಂದೀವಿ. ಅಂದ್ರೆ ಕುಡ್ಕೋತ ಮಾಡ್ಕೋತ ಆಹಾರ ದಾನ ಇದು ವರ್ಷಕ್ಕೆ ವರ್ಷ ನಾವು ಮಾಡ್ಕೋತ ಬಂದಿದ್ದೆವು. ಅದು ನಾವು ಯಾವುದೂ ನಿಲ್ಲಿಸಿಲ್ಲ. ಆದರೆ ಅಪ್ಪಗಳ ಹೆಸ್ರ ಮ್ಯಾಗ ಒಂದು ಯಾನ್ ಭೀ ದಾನ ಆಗ್ಬೇಕಾಗಿತ್ತು. ಅವ್ರು ನಾವು ಅವ್ರು ತಿರ್ಕೊಂಡು ಆ ಟೈಮ್ ನಾವು ಭಾಳ ಬಡತನ ಇತ್ತು ನಮ್ಮದು. ಬಡತನ ಪರಿಸ್ಥಿತಿಯಾಗ ನಾವು ಅಗದಿ ತೆಗೆದೆವು. ಈಗ ನನ್ನ ಹತ್ರ ಅನುಕೂಲ ಇತ್ತು. ನಾ ಏನು ಮಾಡಿ ಏನ್ರಿ, ನಮ್ಮ ಅಪ್ಪ ಓಣ್ ಬಾಯಾಗಿಂದ ಒಂದು ತೆಮಿಗೆ ನೀರು ತೆಗೆದು ನಾ ಹಾಕಿಯೇನು. ನಾ ಅಂಥದ್ದು ಏನು ದೊಡ್ಡ ಸೇವೆ ಮಾಡಿಲ್ಲ. ಅವ್ರದ ಆಶೀರ್ವಾದ, ಅವ್ವ ಅಪ್ಪನ ಆಶೀರ್ವಾದ ಇರೋ ತನಕ ದ್ಯಾವ್ರು ಇದಾರೋ ಗೊತ್ತಿಲ್ಲ. ಅದನ್ನು ಅವ್ವ ಅಪ್ಪನ ನಮಸ್ಕಾರ ಮಾಡ್ತೇನೆ. ಎದ್ದು ಗಜಿ ಮುಖ ನೋಡೋದು ಮೊದಲು ಪೈಲ ಅವ್ವ ಅಪ್ಪ. ಎಲ್ಲರೂ ಅವ್ವ ಅಪ್ಪನ ಕಾಪಾಡ್ಕೊರಿ. ನಮ್ಗೆ ಅವ್ವ ಅಪ್ಪ ಇಲ್ಲ, ಭಾಳ ಇದು ಈ ದುಃಖದಾಗ ಏನ ಈ ಸಂದರ್ಭದಾಗ ಅವ್ವ ಅಪ್ಪ ಇದ್ದವ್ರು ನೀವು ಎಂದ್ ಭೀ ಅವ್ನ ಕಳ್ಕೊಬೇಡ್ರಿ. ಆ ಕಳ್ಕೊಂಡಿನ ದುಃಖ ನಾ ಏನೈತಿ ಅದು ನನಗೆ ಗೊತ್ತೈತಿ. ಅಂಥದ್ದು ನೀವು ಯಾರೇ ಮಾಡ್ಕೊ ಹೋಗ್ಬೇಡ್ರಿ. ಇದ ನಂದು ಹೇಳೋಕೆ ಅಂತ.
ಅಪ್ಪನ ಬೆವರ ಹನಿ, ಅಮ್ಮನ ಪ್ರೀತಿಯ ಗನಿ, ಬೆಳೆಸಿತು ನನ್ನ ನೀ ದಿನ. ಅಮ್ಮನ ಹಾಡನ್ನು ಕೇಳಿ, ಅಪ್ಪನ ತೋಳುಗಲೇರಿ ಬೆಳೆಯಿತು ನನ್ನ ಜೀವನ.
ಸಮಾರಂಭದ ಅಧ್ಯಕ್ಷತೆ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಅಶೋಕ ಪಾಟೀಲ್ ವಹಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ಸ್ಟೇಟ್ ಬ್ಯಾಂಕ್ನ ಇಂಡಿಯಾ ನಿವೃತ್ತ ವ್ಯವಸ್ಥಾಪಕ ಸೋಮಶೇಖರ್ ಬೆಳಲದೇವರು, ದಾವಣಗೆರೆಯ ರೋಟರಿ ಕ್ಲಬ್ ಸದಸ್ಯ ಶ್ರೀ ಬ್ರಹ್ಮಪ್ರಕಾಶ್ ಪಿ, ಸಂಸ್ಥೆಯ ಕಾರ್ಯದರ್ಶಿ ಜಿನ್ನಪ್ಪ ಅಣ್ಣ ನಾಂದಿನಿ, ಸಂಸ್ಥೆಯ ಸಮಾಚಾಲಕರು, ಪಾಲಕರು, ಶಿಕ್ಷಕರು ಪಾಲ್ಗೊಂಡಿದ್ದರು. ಒಟ್ನಲ್ಲಿ ದಾನ ಮಾಡಲು ಹಲವಾರು ಮಾರ್ಗಗಳಿದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ದಾನ ಮಾಡುವುದು ಅಪರೂಪ. ತಾವು ಕಲಿತ ಶಾಲೆ ಇನ್ನಷ್ಟು ಬೆಳೆಯಲಿ ಎನ್ನುವ ಉದ್ದೇಶದಿಂದ ಛಾಯಾಗ್ರಾಹಕರೊಬ್ಬರು 5 ಲಕ್ಷ ದಾನ ನೀಡಿದ್ದು ಖುಷಿಯ ಸಂಗತಿ.
ಎಲ್ಲರಿಗೂ ಜೈ ಜಿನೇಂದ್ರ. ಜೈನ ಸಮಾಜದ ಸುದ್ದಿಗಳಿಗಾಗಿ ನಿಮ್ಮ ನೆಚ್ಚಿನ ಜೈ ಜಿನೇಂದ್ರ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶಾಖೆಯಲ್ಲಿ ಸಹೋದ್ಯೋಗಿಗಳಾಗಿದ್ವಿ. ಸಮರ್ಥವಾಗಿ ನಿಭಾಯಿಸಿಕೊಂಡು ಅದನ್ನು ಸಾಧಿಸ್ತಕ್ಕಂಥ ಛಲಗಾರರವರು ಮತ್ತು ತುಂಬ ಒಳ್ಳೆಯ ಸಂಘಟನೆಕಾರರವರು ಮತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಂಡು ಅದನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಮತ್ತು ಸಮರ್ಥ ಆಡಳಿತಗಾರರು ಅಂತಕ್ಕಂಥ ನಾಂದನಿಯವರು ನಾವು ಸ್ನೇಹಿತರಾಗಿ 45 ವರ್ಷಗಳಿಂದ ಇದ್ದರೂ ಸಹಿತ ನಿರಂತರವಾಗಿ ನಾವು ಯಾವಾಗಲೂ ಕೊಡಿಸಿದರು. ಆ ನಂತರ ಒಂದು ಅತ್ಯುತ್ತಮವಾದಂಥ ಒಂದು ಕೊಡುಗೆಯನ್ನು ಶೇಡ್ಬಾಳದ ಜನತೆಗೆ, ರೈತ ಜನಕ್ಕೆ ಕೊಡಬೇಕು ಅಂತ ಹೇಳಿ ಅದಕ್ಕೆ ಬೇಕಾಗ್ತಕ್ಕಂಥ ಆರ್ಥಿಕ ಮತ್ತು ಒಂದು ಅದನ್ನು ಮಾಡಿ ಹೆಡ್ ಆಫೀಸಿಗೆ ಕಳಿಸಿಕೊಟ್ರು. ನೀರಾವರಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನಾವು ಕೊಡಬೇಕಾಗಿದ್ದರಿಂದ ಮತ್ತು ನಾವು ರೈತರ ಉದ್ಧಾರ ಆಗಬೇಕಾದ್ರೆ ಅವರು ಎಲ್ಲಿಂದ ನೀರು ತಂದು ಅವರ ಅದು ಸಬಲ ಇದೆ, ಸಕ್ಸಸ್ ಆಗ್ತತಿ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟಿದ್ರಿಂದ ಹೆಡ್ ಆಫೀಸ್ನವರು ಅದನ್ನು ಪ್ರಾಜೆಕ್ಟಿಗೆ ಶೇಡ್ಬಾಳಕ್ಕೆ ಆ ಒಂದು ಸ್ಕೀಮನ್ನು ಯಶಸ್ವಿಯಾಗಿ ಮಾಡಿ ರೈತರ ಜಮೀನಿಗೆ ನೀರು ತರಿಸಿ ರೈತರ ಒಂದು ಉದ್ಧಾರ ಆದದ್ದು ನೀವು ಎಲ್ಲ ಕಣ್ಣಾರೆ ಕಂಡಿರ್ತೀರಿ. ಶಕ್ತಿಗೆ ಅದು ಒಂದು ಉದಾಹರಣೆ, ಪ್ರಾಥಮಿಕ ಉದಾಹರಣೆ. ಇಲ್ಲಿ ಅದು ಯಾತ ನೀರಾವರಿ ಯೋಜನೆ ಸಕ್ಸಸ್ ಆದ ನಂತರ ಶಾಖೆಯನ್ನು ತೆರೆಯಲಿಕ್ಕೆ ಅಡ್ಡಿ ಇಲ್ಲ. ಇಲ್ಲಿ ಬಹಳಷ್ಟು ಬ್ಯಾಂಕಿಂಗ್ಗೆ ಸೌಲಭ್ಯ ಮಾಡಿಕೊಳ್ಳೋಕ್ಕೆ, ರೈತರಿಗೆ ಅನುಕೂಲ ಮಾಡಿಕೊಳ್ಳೋಕ್ಕೆ ಇಲ್ಲಿ ಹೆಚ್ಚಿನ ಒಂದು ಅವಕಾಶ ಇದೆ ಅಂತ ಹೇಳಿ. ಶಿಕ್ಷಣ ಸಂಸ್ಥೆಗಳನ್ನು ನಡೆಸೋದಷ್ಟು ಸುಲಭ ಅಲ್ಲ. ಎಷ್ಟೋ ಜನರು ಶಿಕ್ಷಣ
SS ಕೇಳಿಕೊಳ್ಳುತ್ತೇನೆ. SSLC ಪರೀಕ್ಷೆಯಲ್ಲಿ.